ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ನಾವು ಕೊಟ್ಟ ಐದು ಗ್ಯಾರಂಟಿಗಳನ್ನು ಬಿಜೆಪಿ ಟೀಕಿಸುತ್ತಿತ್ತು. ಆದರೆ ತಾನು ಎಲ್ಲ ರಾಜ್ಯಗಳಲ್ಲೂ ಇದೇ ಮಾದರಿಯನ್ನು ನಕಲು ಮಾಡುತ್ತಿದೆ. ಈಗ ಚುನಾವಣೆಯ ಹತ್ತಿರವಿರುವ ಬಿಹಾರದಲ್ಲಿ ಬಿಜೆಪಿ ಜೆಡಿಯು ಸಮ್ಮಿಶ್ರ ಸರ್ಕಾರವು ತಿಂಗಳಿಗೆ ನೂರ ಇಪ್ಪತ್ತೈದು ಯೂನಿಟ್ ಉಚಿತ ವಿದ್ಯುತ್ ಘೋಷಿಸಿದೆ. ಇದು ಬಿಜೆಪಿಯ ದ್ವಂದ್ವವನ್ನು ತೋರಿಸುತ್ತದೆ ಎಂದು ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವ ಎಂ ಬಿ ಪಾಟೀಲ್ ಹೇಳಿದ್ದಾರೆ. ಗುರುವಾರ ವಿಧಾನಸೌಧದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಅವರು ಮಾತನಾಡಿದರು.
ನಮ್ಮ ಗ್ಯಾರಂಟಿಯನ್ನು ಟೀಕೆ ಮಾಡ್ತೀರಿ, ಬಿಹಾರದಲ್ಲಿ ತಾವು ಹೇಳ್ದಂಗೆ ಉಚಿತ ವಿದ್ಯುತ್ ಶಕ್ತಿ ಅನೌನ್ಸ್ ಮಾಡ್ತೀರಿ, ಮಹಾರಾಷ್ಟ್ರದಲ್ಲಿ ಲಾಡ್ಕಿ ಬಹನ ಅಂಥೇಳಿ ಅಲ್ಲಿನೂ ಕೂಡ ನೀವು ನಮ್ಮ ಏನು ಗೃಹಲಕ್ಷ್ಮಿ ಯೋಜನೆಯನ್ನು ಕಾಪಿ ಮಾಡಿದ್ದೀರಿ, ದೆಹಲಿಯಲ್ಲಿ ಕೂಡ ತಾವು ಗೃಹಲಕ್ಷ್ಮಿಯನ್ನು ಕಾಪಿ ಮಾಡಿದ್ದೀರಿ. ನಮ್ಮ ಹೇಳೋದೊಂದು, ನೀವು ಮಾಡೋದೊಂದು. ನಾವು ಗ್ಯಾರಂಟಿ ಮಾಡಿದಾಗ ಅದ್ರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡ್ತೀರಿ, ನೀವು ಗ್ಯಾರಂಟಿ ಮಾಡಿದ್ದು ಯಾತಕ್ಕಾಗಿ? ಈ ಪ್ರಶ್ನೆ ಉದ್ಭವಿಸ್ತದೆ.
ಅಂದ್ರೆ ನಿಮ್ಮದನ್ನೇ ಕಾಪಿ ಮಾಡ್ತಿದ್ದಾರೆ ಅಂತ ಸರ್.
ಹೌದಲ್ಲ? ಮತ್ತೆ ಮಹಾರಾಷ್ಟ್ರದಲ್ಲೂ ಗೃಹಲಕ್ಷ್ಮಿ ಕಾಪಿ ಮಾಡಿದ್ರು ಲಾಡ್ಕಿ ಬೇನ ಅಂತ. ನಾನು ಇದ್ದೆ ಅಲ್ಲಿ, ಅದು ಚುನಾವಣೆಗಿಂತ ಆರು ತಿಂಗಳು ಮುಂಚೆ, ಮಹಾರಾಷ್ಟ್ರ ಎಲೆಕ್ಷನ್ಗಿಂತ ಆರು ತಿಂಗಳು ಮುಂಚೆ. ಅಂದರೆ ಚುನಾವಣೆಯಲ್ಲಿ ಪರಿಣಾಮ ಆಗಬೇಕು ಅಂತೇಳಿ, ನಮ್ಮ ಥರ ಐದು ವರ್ಷ ಅಲ್ಲ. ಮತ್ತು ಮೊನ್ನೆ ಡೆಲ್ಲಿ ಇದರಲ್ಲಿ ಕೂಡ ಅನೌನ್ಸ್ ಮಾಡಿದ್ದಾರೆ.
ಸರ್, ರಾಜ್ಯ ಸರ್ಕಾರ ಸಾಧನೆ ಮಾಡಿಲ್ಲ, ಯಾವ ಪುರುಷಾರ್ಥಕ್ಕೆ ಮೈಸೂರಲ್ಲಿ ಸಾಧನಾ ಸಮಾವೇಶ ಮಾಡಿಕೊಟ್ಟಿದೆ ಅನ್ನುವಂಥ ಮಾತನ್ನ ಪ್ರತಿಪಕ್ಷಗಳು ಮಾಡ್ತಿದ್ದಾರೆ.
ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಒಂದೇ ವೇದಿಕೆ ಮೇಲೆ ಬರೋಣ, ನಾವೇನು ಸಾಧನೆ ಮಾಡಿದ್ದೀವಿ, ನೀವೇನು ಸಾಧನೆ ಮಾಡಿದ್ದೀರಿ, ಕಳೆದ ನಾಲ್ಕು ವರ್ಷ ನಿಮ್ಮ ಸರ್ಕಾರ ಇತ್ತು, ಅವಾಗ ಎಷ್ಟೆಷ್ಟು ಮಾಡಿದಿರಿ, ಎಷ್ಟೆಷ್ಟು ಬಿಲ್ ಇಟ್ಕೊಂಡು ಬಂದಿರಿ, ಎಷ್ಟೆಷ್ಟು ಯೋಜನೆಗಳಿಗೆ ಹಣ ಇಲ್ಲದೆ ನೀವು ಟೆಂಡರ್ ಕರೆದಿದ್ದೀರಿ, ಎಲ್ಲವನ್ನು ಕೂಡ ಚರ್ಚೆ ಮಾಡೋಣಂತೆ.
ಸರ್, ಸುರ್ಜೇವಾಲ
ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಸವಾಲು ಹಾಕಿದ್ದಾರೆ, ಒಂದೇ ವೇದಿಕೆಗೆ ಬನ್ನಿ ಚರ್ಚೆ ಮಾಡೋಕ್ಕೆ, ನಾವು ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಸವಾಲು ಸ್ವೀಕಾರ ಮಾಡಲಿ, ಬರಲಿ ಅವರು.
ಸರ್, ಅಣುಸ್ಥಾವರ ಅಂತ ಮತ್ತೊಂದು ಏನಾದರೂ ರಾಜ್ಯದಲ್ಲಿ ಸ್ಥಾಪನೆ ಆಗುವಂಥ ಸಾಧ್ಯತೆ ಇದೆ?
ಏನು
ಅಣುಸ್ಥಾವರಕ್ಕೆ ಸ್ಥಾಪನೆಗೆ ಸಂಬಂಧಪಟ್ಟಂತೆ
ನೋಡಿ, ಒಂದು ಕೇಂದ್ರ ಸರ್ಕಾರದ ಒಂದು ಪ್ರಪೋಸಲ್ ಇತ್ತು ಹಿಂದೆ, ಒಂದು ವಿಜಯಪುರ ಜಿಲ್ಲೆಯಲ್ಲಿ ಒಂದು ಕಡೆ, ಇನ್ನೊಂದು ಎರಡು ಕಡೆ ಎರಡು ಪ್ರಸ್ತಾವನೆ ಇತ್ತು. ನಾವು ಸರ್ಕಾರ ಆದರೆ ಬೇಡ ಅಂತೇಳಿ ಇದು ಮಾಡಿದ್ವಿ. We have replied, ಹಿಂದೆನೇ ಆಗಿಬಿಟ್ಟಿದೆ.
ಸರ್, ದೇವನಹಳ್ಳಿ ಅಂತಾರಾಷ್ಟ್ರೀಯ ಎರಡನೇ ವಿಮಾನ ನಿಲ್ದಾಣ ಎಲ್ಲಿ ಬಂತು ಸರ್? ಏನಾಯಿತು ಸರ್? ಪ್ರೋಸೆಸ್ ಏನಾಯಿತು
ಶೀಘ್ರದಲ್ಲೇ ಇವತ್ತೊಂದು ಸಹ ಅದು ಸೈಟ್ಸ್ ಬಗ್ಗೆ ಅವರ ಅಭಿಪ್ರಾಯ ತಿಳಿಸ್ಬೇಕಾಗಿದೆ. ನಾನು ದಿಶೆಯಲ್ಲಿ ಈ ವಾರದಲ್ಲಿ ನಾಳೆ ಸೋಮವಾರ ನಂತರ ನಾನು ಹೋಗಿ ಸಿವಿಲ್ ಏವಿಯೇಷನ್ ಮಿನಿಸ್ಟರ್ ಭೇಟಿ ಆಗ್ತೀನಿ. ಬೇಗ ನಮ್ಮ ಆ ಮೂರು ಸೈಟ್ಸ್ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ಕೊಡಿ. ತದಾದ ನಂತರ ನಾವು ಇದು ಏನಂತಾರೆ ಕನ್ಸಲ್ಟೆನ್ಸಿಗೆ ಎಕ್ಸ್ಪರ್ಟ್ ಇದಕ್ಕೆ ನಾವು ಅದನ್ನು ಅದನ್ನು ಕರಿ ಕರಿತೀವಿ.
ಸರ್? ಯಾವ ಸ್ಥಳ
ಅಂದರೆ ಜವರ್ ಜವರ್ ಏರ್ಪೋರ್ಟು, ನವಿ ಮುಂಬೈ ಏರ್ಪೋರ್ಟ್ ಏನು ಮಾಡಿದಾರಲ್ಲ, ಆ ಕನ್ಸಲ್ಟೆಂಟ್ ಕರೆದು ಅವರು ಎಲ್ಲ ರೀತಿಯ ಸ್ಟಡಿ ಮಾಡ್ತಾರೆ. ವಯಬಿಲಿಟಿ ಏನಾಗ್ತದೆ, ಎಲ್ಲಿ ಸೂಕ್ತ ಏನು ಅದೆಲ್ಲನೂ ಕೂಡ ವಯಬಿಲಿ ಅಲ್ಟಿಮೇಟ್ಲಿ ವಯಬಿಲಿಟಿ ಪ್ರಶ್ನೆ ಬರೋದು. ಇವರು ಕೇಂದ್ರ ಸರ್ಕಾರ ಜಾಬ್ ಅಷ್ಟೇ, ಏನಂದರೆ ಆ ಸೈಟ್ಸು ಸರಿ ಇದೆ ಅವೆಲ್ಲ ಅಷ್ಟೇ.
ಸರ್? ಒ ಬಿ ಸಿ ಸಮಾವೇಶ ಆಯಿತು ನಿನ್ನೆ ಕೂಡ. ಆ ಓ ಕೆಲವೊಬ್ಬರು ಕೂಡ ಜೈ ಹಿಂದ್ ಅವರು ಕೂಡ ಸಿದ್ದರಾಮಯ್ಯ ಜೊತೆ ನಾವು ಇದ್ದೀವಿ, ಸೊ ಆ, ಹಿಂದುಳಿದ ವರ್ಗಗಳ ನಾಯಕ ಸಿ ಎಂ ಆಗಿದ್ದಾರೆ ರಾಜ್ಯದಲ್ಲಿ, ಹಾಗಾಗಿ ನಾವು ಬೆನ್ನಿಗೆ ನಿಲ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ನೋಡಿ, ಸಿದ್ದರಾಮಯ್ಯನವರು ಇವತ್ತು ದಿವಸ ಯಾವತ್ತೂ ಕೂಡ ಹಿಂದುಳಿದ ವರ್ಗದ ಪರವಾಗಿ ಇವತ್ತು ದಿವಸ ಅಹಿಂದ ಚಳವಳಿಯನ್ನು ಪ್ರಾರಂಭ ಮಾಡಿದವರೇ ಅವರೇ ಈ ದೇಶದಲ್ಲಿ. ಹೀಗಾಗಿ ಅವರ ಒಂದು ನೇತೃತ್ವದಲ್ಲಿ ಇಡೀ ದೇಶಾದ್ಯಂತ ಇವತ್ತು ದಿವಸ ಒ ಬಿ ಸಿಗಳ ಒಂದು ಅಭಿವೃದ್ಧಿಗೆ, ಅವರ ಒಂದು ಸಂಘಟನೆಗೆ, ಅವರ ಸಮಸ್ಯೆಗಳಿಗೆ ಇದು ಮಾಡಲಿಕ್ಕೆ ಅವರು ನೇತೃತ್ವವನ್ನು ವಹಿಸ್ಕೊಂಡು ಮತ್ತು ಅವರಿಗೆ ಆಳವಾದಂಥ ಒಂದು ಅಧ್ಯಯನ ಕೂಡ ಮುಖ್ಯಮಂತ್ರಿಗಳಿಗಿದೆ. ಹೀಗಾಗಿ ರಾಷ್ಟ್ರ ರಾಷ್ಟ್ರ ಮಟ್ಟದಲ್ಲಿ ಕೂಡ ಅವರ ಅನುಭವವನ್ನು ಪಡೆದುಕೊಂಡು ಒ ಬಿ ಸಿಯ ಸಂಘಟನೆ, ಒ ಬಿ ಸಿಗಳ ಅವರ ಒಂದು ಹಿತರಕ್ಷಣೆ ಯಾವ ರೀತಿ ಮಾಡ್ಬೋದು ಅಂತ ಅನ್ನೋದನ್ನ ಸಲುವಾಗಿ ಇವತ್ತು ದಿವಸ ಮುಖ್ಯಮಂತ್ರಿಗಳಿಗೆ ಎಲ್ಲರೂ ಕೂಡ ಬೆಂಬಲವನ್ನು ಸೂಚಿಸ್ತಾರೆ. Thank you.
ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರೆ.